ಚುನಾವಣೆ ಕಾವು ಜೋರಾಗ್ತದೆ, ಉಪಚುನಾವಣೆ ಶಿಗ್ಗಾಂವ್. ಅದರಲ್ಲೂ ಈಗ ಸಾಕಷ್ಟು ಜನ, ಈಗ ಹದಿನಾರಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ. ಹೇಗೆ ನಡೆದಿದೆ ಕಾವು? ತಮ್ಮ ಪ್ರಚಾರ ಕಾರ್ಯ ಹೇಗೆ ನಡೆದಿದೆ?
ಆ, ಈಗ ನಾವು ಮೊದಲನೇದಾಗಿ ಮಯೂರ್ ಜಯಕುಮಾರ್ ಅಂತ ಎ ಐ ಸಿ ಸಿ ಕಾರ್ಯದರ್ಶಿಗಳು ನಮ್ಮಲ್ಲಿ ಬಂದರು. ಅವರು ಬಂದು ಮೊದಲನೇದಾಗಿ ಏನ್ ಮಾಡಿದ್ರಪ್ಪ ಅಂತಂದ್ರೆ ನಮ್ಮಲ್ಲಿ ಬೂತ್ ಕಮಿಟಿಗಳನ್ನ ಸೃಷ್ಟಿ ಮಾಡಿದ್ರು. ಬೂತ್ ಕಮಿಟಿ ಅಂತಂದ್ರೆ ಪ್ರತಿ ಬೂತಿಗೆ ಕಂಪಲ್ಸರಿ ಇಪ್ಪತ್ತಿರ್ಬೇಕು. ಇಪ್ಪತ್ತಕ್ಕಿಂತ ಜಾಸ್ತಿ ಎಷ್ಟಿದ್ರು ನಡೀತೈತಿ, ಬಟ್ ಮಿನಿಮಮ್ ಇಪ್ಪತ್ತು ಜನ ಬೂತಿಗೆ ಇರ್ಬೇಕು. ಅವ್ರು ಯಾವ ರೀತಿ ಇರ್ಬೇಕಂತಂದ್ರೆ ಮೊದ್ಲು ನಾವು ಬೂತ್ ಕಮಿಟಿ ಮಾಡ್ಬೇಕಂತಂದು ಯಾವ್ದಾರ ಒಂದು ಬೂತ್ನಾಗ ಕೊಟ್ಟಾಗ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಅಲ್ಲೇ ಕೂತಲ್ಲೇ ಕೂತ್ ಎಲ್ಲ ಹೆಸರು ಫೋನ್ ನಂಬರ್ ಬರ್ಕೊಂಬಂದು ಕೊಡ್ತಿದ್ರು. ಬಟ್ ಈ ಸತಿ ಅದಾಗಿಲ್ಲ. ಕಂಪಲ್ಸರಿ ಅವ್ರದ್ದು ಫೋಟೋ ಬೇಕು, ಅವ್ರದ್ದು ವೋಟರ್ I D ಇರಬೇಕು, ಅವ್ರ ಹೆಸರು, ಫೋನ್ ನಂಬರು, ಅಡ್ರೆಸ್ಸು. ಆಮೇಲೆ ಒಂದ ಮನೆಯವರ ಇಬ್ರು ಇರಂಗಿಲ್ಲ. ಆಮೇಲೆ ಆ ಪ್ರತಿಯೊಂದು ಊರಾಗ ಯಾವ ಸಮಾಜ ಜಾಸ್ತಿ ಐತಿ ಆ ಸಮಾಜದವರು ಅದ್ರಲ್ಲಿ ಜಾಸ್ತಿ ಇರಬೇಕು.
ಹ್ಮ್
ಈ ರೀತಿಯಾಗಿ ಒಂದು ಪ್ರತಿ ಬೂತಿಗೆ ಇಪ್ಪತ್ತು ಮಂದಿ ಹಂಗ ಮಾಡಿದ್ವಿ. ಫಸ್ಟ್ ಅದನ್ನ ಸರ್ವೆ ಮಾಡಿದ್ವಿ. ಅದ್ರಾಗ ಹತ್ತು ಮಂದಿ ಮಾಡಿದ್ರು, ಐದು ಮಂದಿ ಮಾಡಿದ್ರು, ಸರಿಯಾಗಿರ್ಲಿಲ್ಲ. ಮತ್ತಿನ್ನೊಂದು ರೌಂಡ್ ಮಾಡಿದ್ವಿ, ಅವಾಗ ಇಪ್ಪತ್ತು ಮಂದಿ ಆದ್ರು. ಆಮೇಲೆ ಇಪ್ಪತ್ತು ಮಂದಿ ಆದಾಗ ಒಬ್ಬೊಬ್ಬರದ್ದು ಫೋಟೋ ಇರ್ಲಿಲ್ಲ, ವೋಟರ್ I D ಇರ್ಲಿಲ್ಲ. ಮತ್ತಿನ್ನೊಂದು ರೌಂಡ್ ಸರ್ವೆ ಮಾಡಿದ್ವಿ. ಸೊ ಇದು ಒಂದು ಬೂತ್ ಕಮಿಟಿ ಆಗಬೇಕಂತಂದ್ರೆ ಸುಮಾರು ನಾವು ಒಂದು ಒಂದೂವರೆ ತಿಂಗಳ ಎಲ್ಲ ಎಲ್ಲ ಅಭ್ಯರ್ಥಿಗಳು ಸೇರಿ ಶ್ರಮ ವಹಿಸಿ ಇದನ್ನ ಒಂದು ಬೂತ್ ಕಮಿಟಿ ರೆಡಿ ಮಾಡಿದೀವಿ. ಈಗ ಬೂತ್ ಕಮಿಟಿ ರೆಡಿ ಆಗೈತಿ. ಇವರಿಗೆಲ್ಲ ನಾವು I D card ಕೊಡ್ಬೇಕಾಗೈತಿ, ಬಂದಂತವ್ರಿಗೆ I D card ಕೊಡ್ಬೇಕಾಗೈತಿ.
ಹ್ಮ್
ಅದಕ್ಕೆ ನಮ್ಮ ಐದು ಜನ ರಾಜ್ಯದ ಕಾರ್ಯಾಧ್ಯಕ್ಷರು ಏನ್ ಹೇಳಿದ್ರು ಅಂದ್ರೆ, ನಾವೆಲ್ಲರೂ ಬರ್ತೀವಿ, ನೀವು ಬಹಳ ಕಷ್ಟಪಟ್ಟು ಬೂತ್ ಕಮಿಟಿ ರೆಡಿ ಮಾಡಿದ್ದೀರಿ, ಸೊ ಆ ಬೂತ್ ಸದಸ್ಯರಿಗೆ ಎಲ್ಲರೂ ಕೂಡಿಸಿ ಒಂದು ಸಮಾವೇಶ ಮಾಡೋಣ ಅಂತಂದು ಒಂದು ಪ್ಲಾನ್ ಮಾಡಿದ್ರು.
ಸರ್, ಬೂತ್ ಕಮಿಟಿ ಈ ಸಭೆ ಸಮಾರಂಭ ಅಂತ ಬಂದಾಗ ಎಲ್ಲವೂ ಒಗ್ಗಟ್ಟಂತೂ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಆ ಯಾರೆಲ್ಲ ಏನು ಆಕಾಂಕ್ಷಿಗಳಿದ್ದಾರೆ ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ನಿಂತಿದ್ದಾರೆ.
ಹೌದು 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 ಹೌದು
ಇದು ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಇದೇ ಒಗ್ಗಟ್ಟು ಇರುತ್ತಾ, ಅಥವಾ ಟಿಕೆಟ್ ಕೊಟ್ಟ ಮೇಲೆ ಯಾರು ಒಬ್ರಿಗೆ ಕೊಡಬೇಕಾಗತ್ತೆ, ಕೊಟ್ಟ ನಂತರದ ಇದೇ ಒಗ್ಗಟ್ಟಿರುತ್ತಾ?
ನೋಡ್ರಿ, ಎಮ್ ಎಲ್ ಎ ಟಿಕೆಟ್ ಅನ್ನೋದು ಒಂದೇ ಟಿಕೆಟ್ ಇರೋದು.
ಹೌದು.
ಈಗ ಹತ್ತು ಮಂದಿ ನಿಂತಾರ ಅಂತೇಳಿ ಅದನ್ನ ಹತ್ತು ಹತ್ತು ಕೊಡಕ್ ಬರೋದಿಲ್ಲ, ಇಪ್ಪತ್ ನಿಂತಾರ ಅಂತ ಇಪ್ಪತ್ ಮಂದಿ ಹತ್ತು ಕೊಡಕ್ ಬರಲ್ಲ. ಕೊಡೋದು ಒಬ್ಬರಿಗೆ ಕೊಡೋದು. ಅದ್ರಾಗ ಕೆಲವೊಂದಿಷ್ಟು ಮಂದಿ ಅಸಮಾಧಾನ ಆಗೋದು ಸಹಜ. ಬಟ್ ಅದನ್ನ ನಾವು ಪಕ್ಷದ ವರಿಷ್ಠರು ಅದನ್ನ ಯಾವ ರೀತಿ ಅವರನ್ನು ಕೂಡಿಸಿ ಅವ್ರು ಯಾವ ರೀತಿ ನಮ್ಮನ್ನೆಲ್ಲ ಹೊಂದಾಣಿಕೆ ಮಾಡ್ತಾರೆ ಅನ್ನೋದು ವರಿಷ್ಠರ ಕಡೆ ಇತ್ತು.
ಒಂದು ಇದಂದ್ರೆ ಇಲ್ಲಿ ಈಗ ಇಪ್ಪತ್ತು ವರ್ಷದಿಂದ ಪಕ್ಷ ಗೆಲುವನ್ನು ಸಾಧಿಸೋಕೆ ಸಾಧ್ಯ ಆಗಿಲ್ಲ. ಅದು ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದ್ದು, ಹಾ ಇಪ್ಪತ್ತೈದು ವರ್ಷ ಒಂದು ನಾಲ್ಕು ಪೀರಿಯಡ್ ಹಿಂಗಿದೆ ಅನ್ಕೊಂಡ್ರು ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದ್ರಿಂದ ಸಾಕು, ಈಗ ಲಿಂಗಾಯತರು ಕೊಡಬೇಕು ಅನ್ನೋ ಒಂದು ಕೂಗು ಕೇಳ್ತಾ ಇದೆ.
ಮೂವತ್ತು ವರ್ಷದಿಂದ ಹಾ ಹ್ಮ್
ಈ ಕೂಗಿನ ಬಗ್ಗೆ ನಿಮ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಏನೈತಿ, ಸಹಜವಾಗಿ ಪಂಚಮಸಾಲಿ ಸಮುದಾಯದವರು ಹೆಚ್ಚದಾರ, ಅಲ್ಲಿ ಲಿಂಗಾಯತ್ ಸಮುದಾಯದವರು ಹೆಚ್ಚದಾರ. ಸೊ ಹಿಂಗಾಗಿ ಕೊಟ್ರ ಅದ್ರ ಜೊತೆ ಇನ್ನು ಉಳಿದಂತ ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದಂಥವ್ರಾಗಿರ್ಬೋದು, ಇವರೆಲ್ಲರೂ ಸೇರಿದ್ರೆ ನಾವು ಒಂದು ಮೂವತ್ ನಲ್ವತ್ತು ಸಾವಿರ ಲೀಡ್ಲೆ ಗೆಲ್ಬೋದು ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಐತಿ. ಸೊ ಹಿಂಗಾಗಿ ಬೇರೆ ಈ ಸತಿ ಕೊಟ್ಟು ನೋಡಿದಿರಿ, ಈಗ ಅವ್ರಿಗೆ ಬೇರೆ ಇನ್ನೊಂದು ಯಾವ್ದಾದ್ರು ಸ್ಥಾನಮಾನ ಕೊಡೋಣ.
ಹ್ಮ್
ಸೊ ಹಾಗಾಗಿ ಈ ಸತಿ ಒಂದು ಬದಲಾವಣೆ ಮಾಡ್ರಿ. ಆಮೇಲೆ ಮುಖ್ಯವಾಗಿ ಯಾರಿಗಾದ್ರೂ ಕೊಡ್ರಿ, ಸ್ಥಳೀಕರಿಗೆ ಕೊಡ್ರಿ ಅನ್ನೋ ಒಂದು ಕೂಗೆದ್ದಿತ್ತು ನಮ್ಮೂರಾಗ.
ಸರ್, ಫೈನ್ ಫೈನಲಿ ಈ ಇಪ್ಪತ್ತೊಂದನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮನ ಹಮ್ಮಿಕೊಂಡಿದೆ ಪಕ್ಷ, ಅದ್ರ ಬಗ್ಗೆ ಸರ್.
ಇಪ್ಪತ್ತೊಂದನೇ ತಾರೀಕು ಸಮಾವೇಶ ಹಮ್ಮಿಕೊಂಡಿದೀವಿ. ಅದ್ರಾಗ ಐದು ಮಂದಿ ಕಾರ್ಯಾಧ್ಯಕ್ಷರು ಇರ್ತಾರ, ಆಮೇಲೆ ಒಂದು ನಾಲ್ಕೈದು ಮಂದಿ ಮಿನಿಸ್ಟ್ರು ಕೂಡ ಬರ್ತಾರ. ಸೊ ಈ ಒಂದು ಸಭೆಗೆ ನಮ್ಮ A I C C secretary ಆದ ಮಯೂರ್ ಜಯಕುಮಾರ್ ಅವರು ಇರ್ತಾರ, ನಾವೆಲ್ಲ ಅಭ್ಯರ್ಥಿಗಳು ಇರ್ತೀವಿ, ಜಿಲ್ಲಾ ಅಧ್ಯಕ್ಷರು ಇರ್ತಾರ, ಬ್ಲಾಕ್ ಕಮಿಟಿ ಅಧ್ಯಕ್ಷರು ಇರ್ತಾರ. ಸ್ಟೇಜ್ ಒಂದು ಸುಮಾರು ಒಂದು ಇನ್ನೂರು ಜನ ಕೂಡಂತ ಡೆಲಿಗೇಟ್ಸ್ ಕೂಡಂತ ಒಂದು ದೊಡ್ಡ ಪ್ರಮಾಣದ ಸ್ಟೇಜ್ ಮಾಡಿದೀವಿ. ಪ್ಲಸ್ ಒಂದು ಏಳೆಂಟು ಸಾವಿರ ಜನ ಕೂಡಂಥದ್ದು ಒಂದು ದೊಡ್ಡದು ಆದಂಥ ಒಂದು ಬೃಹತ್ ಆದಂಥ ಒಂದು ಸ್ಟೇಜನ್ನು ಕ್ರಿಯೇಟ್ ಮಾಡಿದೀವಿ. ನಮ್ಮ ಶಿಗ್ಗಾಂವ್ ಕ್ರೀಡಾಂಗಣದಲ್ಲಿ ಇದು ಇಪ್ಪತ್ತೊಂದನೇ ತಾರೀಕಿದೆ. ಸೊ ಆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಈ ಒಂದು ಉಪಚುನಾವಣೆ ಅನ್ನೋದು ಒಂದು ಯುದ್ಧ ಇದ್ದಂತೆ. ಈ ಯುದ್ಧದಲ್ಲಿ ನಮ್ಮ ಬೂತ್ ಕಮಿಟಿ ಮಟ್ಟದ ಸದಸ್ಯರೆಲ್ಲರೂ ನಮ್ಮ ಸೈನಿಕರಿದ್ದಂತೆ. ಆ ಸೈನಿಕರಿಗೆ ಯಾವ ರೀತಿ ನಾವು ಯುದ್ಧಕ್ಕೆ ತಯಾರು ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರಿಗೆಲ್ಲ ನಾವು ಗೈಡೆನ್ಸ್ ಮಾಡ್ತೀವಿ, ಅವ್ರಿಗೆ ಮೋಟಿವೇಟ್ ಮಾಡ್ತೀವಿ, ಅವ್ರಿಗೊಂದು ಇನ್ಸ್ಪೈರ್ ಮಾಡಿ ಒಂದು ಒಳ್ಳೆಯ ಸಮಾವೇಶವನ್ನು ಮಾಡ್ತೀವಿ.